ಕುರಿ ಅಥವಾ ಉಣ್ಣೆ ಸಾಕಾಣಿಕೆ ಮಾಡಲು ಬಯಸುವವರಿಗೆ ಸರ್ಕಾರದಿಂದ 4 ಲಕ್ಷ ರೂಪಾಯಿಗಳನ್ನು ನೀಡಲಾಗ್ತಾ ಇದೆ. ಇದರಲ್ಲಿ ನಿಮಗೆ 2 ಲಕ್ಷ ಸಂಪೂರ್ಣವಾಗಿ ಉಚಿತವಾಗಿ ನೀಡಲಾಗ್ತಾ ಇದೆ. ಅಂದ್ರೆ 4 ಲಕ್ಷ ಸಾಲ ಸೌಲಭ್ಯ ಹಾಗೂ 2 ಲಕ್ಷ ಸಬ್ಸಿಡಿಯನ್ನ ನೀಡಲಾಗುತ್ತದೆ. ಬನ್ನಿ, ಕುರಿ ಮತ್ತು ಉಣ್ಣೆ ಅಭಿವೃದ್ಧಿ ಇಲಾಖೆಯಿಂದ ಕುರಿ ಸಾಕಾಣಿಕೆ ಮಾಡಲು ಬಯಸುವವರಿಗೆ ಹೇಗೆ ಸಾಲವನ್ನ ಪಡೆದುಕೊಳ್ಳಬಹುದು ಹಾಗೂ ಎಲ್ಲೆಲ್ಲಿ ಕುರಿ ಮತ್ತು ಉಣ್ಣೆ ಸಾಕಾಣಿಕೆ ಸಾಲ ಸೌಲಭ್ಯಗಳು ದೊರೆಯುತ್ತವೆ ಹಾಗೂ ಬೇಕಾಗಿರುವಂತಹ ದಾಖಲೆಗಳು ಹಾಗೂ ಪಡೆದುಕೊಳ್ಳುವ ವಿಧಾನ ಎಲ್ಲವನ್ನ ಸಂಪೂರ್ಣವಾಗಿ ವಿಡಿಯೋದಲ್ಲಿ ನೀಡಲಾಗಿದ್ದು, ನಿಮಗೂ ಕೂಡ 4 ಲಕ್ಷ ಸಾಲ ಸೌಲಭ್ಯ ಬೇಕಾಗಿದ್ದು 2 ಲಕ್ಷ ಸಬ್ಸಿಡಿ ಬೇಕಾಗಿದ್ರೆ ತಪ್ಪದೆ ವಿಡಿಯೋನ ಈಗಲೇ ಲೈಕ್ ಮಾಡಿ ಹಾಗೂ ತಪ್ಪದೆಯೇ ಕೊನೆಯವರೆಗೂ ನೋಡಿ. ಮೇಕೆ ಸಾಕಾಣಿಕೆ ಇಂದು ಕೇವಲ ಹೈನುಗಾರಿಕೆಯ ಭಾಗವಾಗಿ ಉಳಿದಿಲ್ಲ, ಆಡು ಸಾಕಾಣಿಕೆಯು ಉದ್ಯಮವಾಗಿ ಬದಲಾಗ್ತಾ ಇದೆ. ಅದರಲ್ಲಿ ಲಕ್ಷಾಂತರ ಆದಾಯ ಗಳಿಕೆ ಇರುವ ಕಾರಣಕ್ಕೆ ಜನರು ಕೃಷಿಯ ಜೊತೆಗೆ ಮೇಕೆ ಸಾಕಾಣಿಕೆ ಮಾಡುತ್ತಿದ್ದಾರೆ. ಕೆಲವರು ಆಡಿನ ಹಾಲಿಗಾಗಿ ಸಾಕಿದ್ರೆ ಇನ್ನು ಕೆಲವರು ಮಾಂಸಕ್ಕಾಗಿ ಸಾಕುತ್ತಾರೆ. ಮೇಕೆ ಸಾಗಾಣಿಕೆಯಿಂದಾಗಿ ಆಡುಗಳನ್ನು ಒಂದೇ ವರ್ಷಕ್ಕೆ ಮಾರಾಟ ಮಾಡಿದ್ರೂ ಲಾಭ ಗಳಿಸಬಹುದು. ಇದರೊಂದಿಗೆ ಆಡಿನ ಹಾಲು ಗೊಬ್ಬರಕ್ಕೂ ಉತ್ತಮ ಬೇಡಿಕೆ ಇದೆ. ಆಡಿನ ಹಾಲು ತಾಯಿಯ ಹಾಲಿನಷ್ಟೇ ಪೌಷ್ಟಿಕತೆ ಹೊಂದಿದ್ದು ಒಂದು ಸಮತೋಲನ ಆಹಾರದ ಮೂಲವಾಗಿದೆ. ಮೇಕೆ ಸಾಕಾಣಿಕೆ ಲಾಭದಾಯಕ ವ್ಯಾಪಾರವಾಗಿ ಮಾರ್ಪಟ್ಟಿದೆ. ಇದಕ್ಕೆ ಸರ್ಕಾರದಿಂದಲೂ ನೆರವು ನೀಡಲಾಗ್ತಾ ಇದೆ. ಮೇಕೆ ಸಾಗಾಣಿಕೆ ಉದ್ಯಮ ಆರಂಭಿಸಲು ಸರ್ಕಾರದಿಂದ ಸಾಲ, ವಿಮೆ ಸೌಲಭ್ಯ ನೀಡಲಾಗ್ತಾ ಇದೆ. ಸಾಕಾಣಿಕೆ ವ್ಯಾಪಾರ ಆರಂಭಿಸುವುದು ವಿಶೇಷ. ಕಡಿಮೆ ವೆಚ್ಚದಲ್ಲಿ ಆಡು ಸಾಕಾಣಿಕೆ ವ್ಯಾಪಾರ ಆರಂಭಿಸುವುದು ವಿಶೇಷ. ಈ ವ್ಯವಹಾರದಲ್ಲಿ ಮೇಕೆಗಳ ಆಹಾರ ಮತ್ತು ಪಾನೀಯದ ಅವಶ್ಯಕತೆಗಳು ಇತರ ಪ್ರಾಣಿಗಳ ಸಾಕಾಣಿಕೆಗಿಂತ ಅಗ್ಗವಾಗಿದೆ. ಇದಲ್ಲದೆ ಗ್ರಾಮೀಣ ಮತ್ತು ನಗರ ಪ್ರದೇಶಗಳಲ್ಲಿ ಕಡಿಮೆ ಸ್ಥಳದಿಂದಲೂ ಇದನ್ನ ಪ್ರಾರಂಭಿಸಬಹುದು. ವಿವಿಧ ಬ್ಯಾಂಕುಗಳು ಮೇಕೆ ಸಾಕಾಣಿಕೆ ಸಾಲ ನೀಡುತ್ತವೆ ಎಂಬುದನ್ನು ವಿವರಿಸಿ. ಇದರೊಂದಿಗೆ ಅನೇಕ ಬ್ಯಾಂಕುಗಳು ವಿಮಾ ರಕ್ಷಣೆಯ ಪ್ರಯೋಜನವನ್ನು ಸಹ ನೀಡ್ತಾ ಇವೆ. ಇದಕ್ಕಾಗಿ ಸರ್ಕಾರಿ ಸಂಸ್ಥೆ ನಬಾರ್ಡ್ ಅಡಿಯಲ್ಲಿ ಸಾಲವು ಲಭ್ಯವಿದೆ. ಮೇಕೆ ಸಾಕಾಣಿಕೆ ಸಾಲ ನೀಡುವಲ್ಲಿ ನಬಾರ್ಡ್ ಮುಂಚೂಣಿಯಲ್ಲಿದೆ. ಇದು ಅಂತಹ ಸಂಸ್ಥೆಗಳಲ್ಲಿ ಒಂದಾಗಿದೆ. ಇದು ಅತ್ಯಂತ ಆಕರ್ಷಕ ದರಗಳಲ್ಲಿ ಸಾಲಗಳನ್ನು ಒದಗಿಸುತ್ತದೆ. ಇದಲ್ಲದೆ ರಾಷ್ಟ್ರೀಯ ಜಾನುವಾರು ಮಿಷನ್ ಅಡಿಯಲ್ಲಿ ಮೇಕೆ ಸಾಗಾಣಿಕೆ ಸಹಾಯಧನದ ಪ್ರಯೋಜನವನ್ನು ಸಹ ಒದಗಿಸಲಾಗ್ತಾ ಇದೆ. ಇದು ನಿಮಗೆ ಅಗ್ಗದ ಬ್ಯಾಂಕ್ ಸಾಲವನ್ನ ನೀಡುತ್ತದೆ. ರಾಜ್ಯ ಸರ್ಕಾರ ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಬ್ಯಾಂಕ್, ರಾಜ್ಯ ಸಹಕಾರಿ ಬ್ಯಾಂಕ್, ನಗರ ಬ್ಯಾಂಕ್, ನಬಾರ್ಡ್ನೊಂದಿಗೆ ಸಂಯೋಜನವಾಗಿರುವ ಇತರ ಬ್ಯಾಂಕುಗಳು, ವಾಣಿಜ್ಯ ಬ್ಯಾಂಕ್, ಪ್ರಾದೇಶಿಕ ಗ್ರಾಮೀಣ ಬ್ಯಾಂಕ್. ಮೇಕೆ ಸಾಗಾಣಿಕೆ ಸಾಲದಲ್ಲಿ ನಬಾರ್ಡ್ನಿಂದ ಎಷ್ಟು ಸಬ್ಸಿಡಿ ಲಭ್ಯವಿದೆ? ನಬಾರ್ಡ್ ಅಡಿಯಲ್ಲಿ ಮೇಕೆ ಸಾಗಾಣಿಕೆಗಾಗಿ ಸಾಲದ ಮೇಲೆ ಪರಿಶಿಷ್ಟ ಜಾತಿ ಮತ್ತು ಪಂಗಡದ ಫಲಾನುಭವಿಗಳಿಗೆ 33% ಸಹಾಯಧನವನ್ನು ನೀಡಲಾಗ್ತಾ ಇದೆ. ಅದೇ ಸಮಯದಲ್ಲಿ ಸಾಮಾನ್ಯ ವರ್ಗ ಸೇರಿದಂತೆ ಇತರೆ ಜನಗಳಿಗೆ 25%ರಷ್ಟು ಸಹಾಯಧನವನ್ನು ನೀಡಲಾಗ್ತಾ ಇದೆ. ಗರಿಷ್ಠ ಮಿತಿ 2.5 ಲಕ್ಷ ರೂಪಾಯಿ. 20 ಮೇಕೆಗಳ ಮೇಲೆ ಬ್ಯಾಂಕಿನಿಂದ 5 ಲಕ್ಷ ರೂಪಾಯಿಗಳವರೆಗೆ ಸಾಲ ಪಡೆಯಬಹುದು. ಯೋಜನೆಯ ಅಡಿ ಆಡು ಸಾಕಾಣಿಕೆ ವ್ಯವಹಾರದೊಂದಿಗೆ ಸಂಬಂಧ ಹೊಂದಿರುವ ಗ್ರಾಮದಲ್ಲಿ ವಾಸಿಸುವ ಜನರು ತಮ್ಮ ಎಲ್ಲ ಅಗತ್ಯ ದಾಖಲಾತಿಗಳನ್ನು ಬ್ಯಾಂಕಿನಲ್ಲಿ ನೀಡುವ ಮೂಲಕ ಸುಲಭವಾಗಿ ಮೇಕೆ ಸಾಗಾಣಿಕೆ ವ್ಯವಹಾರವನ್ನು ಪ್ರಾರಂಭಿಸಬಹುದು. 4 ಲಕ್ಷಗಳವರೆಗೆ ಸಾಲ. ಬ್ಯಾಂಕುಗಳು 10 ಮೇಕೆಗಳ ಮೇಲೆ 4 ಲಕ್ಷಗಳವರೆಗೆ ಸಾಲವನ್ನು ಪಡೆಯಬಹುದು. ಮೇಕೆ ಸಾಗಾಣಿಕೆ ಯೋಜನೆಯ ಅಡಿ ತಮ್ಮ ಹೊಸ ಮೇಕೆ ಸಾಗಾಣಿಕೆ ಉದ್ಯಮವನ್ನು ಪ್ರಾರಂಭಿಸಲು ಬಯಸುವ ಗ್ರಾಮೀಣ ಪ್ರದೇಶಗಳಲ್ಲಿ ವಾಸಿಸುವ ಜನರಿಗೆ ಮೇಕೆ ಸಾಗಾಣಿಕೆ ಸಾಲವನ್ನು ಒದಗಿಸಲಾಗುತ್ತದೆ. ಮೇಕೆ ಸಾಗಾಣಿಕೆ ಸಾಲ ಪಡೆಯಲು ಮೊದಲು ನೀವು ನಿಮ್ಮ ಹತ್ತಿರದ ಬ್ಯಾಂಕ್ ಅಥವಾ ಪಶುಸಂಗೋಪನಾ ಕೇಂದ್ರಕ್ಕೆ ಹೋಗಬಹುದು. ಅಲ್ಲಿಂದ ಮೇಕೆ ಸಾಗಾಣಿಕೆ ಯೋಜನೆಯ ಅಡಿಯಲ್ಲಿ ಹೊಸ ಮೇಕೆಯನ್ನು ಖರೀದಿಸಿ ಮೇಕೆಗಳನ್ನು ಸಾಕಲು ಸಾಲಕ್ಕೆ ಅರ್ಜಿಯನ್ನು ಸಲ್ಲಿಸಬಹುದು. ಮೇಕೆ ಸಾಗಾಣಿಕೆ ಸಾಲ ನೀಡಲು ನಿಮ್ಮ ವ್ಯವಹಾರದ ಯೋಜನಾ ವರದಿ, ITR slip, Aadhaar card, PAN card, bank ಖಾತೆಯ ಸಂಖ್ಯೆ, ಕಳೆದ 6 ತಿಂಗಳ ಬ್ಯಾಂಕ್ ಸ್ಟೇಟ್ಮೆಂಟ್ ಪರಿಶೀಲಿಸಿದ ನಂತರವೇ ಬ್ಯಾಂಕ್ ಸಾಲದ ಮೊತ್ತವನ್ನು ನೀಡುತ್ತದೆ.